Abhimanyu ಜನವರಿ ಟೈಮ್ ನಲ್ಲಿ ಅಂದ್ರೆ ಮೊದಲ ಕಾರ್ಯಾಚರಣೆ, ವರ್ಷದ ಮೊದಲ ಕಾರ್ಯಾಚರಣೆಯಲ್ಲಿ ಸಾರಾ ಮಾರ್ಟಿನ್ ಎಂಬ ಒಂದು ಕಾಡಾನೆನ ಸಕಲೇಶ್ಪುರ ಬಾಲುಪೇಟೆಯ ಭಾಗದಲ್ಲಿ ಹಿಡಿತಾರೆ. ಸೊ ಒಂದು ಕಾಡಾನೆನ ನಂತರದಲ್ಲಿ ಮತ್ತಿಗೋಡ್ಗೆ ಶಿಫ್ಟ್ ಮಾಡ್ತಾರೆ. Abhimanyu ಹಿಡಿದಂತ ಕಾಡಾನೆ ನಂತರ ಅಲ್ಲಿ ಟ್ರೈನಿಂಗ್ ಅನ್ನು ಕೂಡ ಕೊಡಲಾಗುತ್ತೆ. ಸರಿಸುಮಾರು ಒಂದು 4 ತಿಂಗಳ ಕಾಲ ಟ್ರೈನಿಂಗ್ ಅನ್ನ ಕೂಡ ಮುಗಿಸ್ಕೊಂಡು ಇದೀಗ ಸಾರಾ ಮಾರ್ಟಿನ್ ಪಾರ್ಥ ಆಗಿ ಹೊರಗಡೆ ಬಂದಿದ್ದಾನೆ. ಎಸ್ ಹೌದು, ನೋಡ್ತಾ ಇರ್ಬೋದು ಯಾವ ರೀತಿ ಇದ್ದಾನೆ ಅಂತ. ಸೊ ಕಾರ್ಯಾಚರಣೆಯನ್ನ ಕಂಪ್ಲೀಟ್ ಆಗಿ ಒಂದು ದೊಡ್ಡ ಟೀಮ್ ಅನ್ನ ಇಟ್ಕೊಂಡು ಮಾಡಿರ್ತಾರೆ. Abhimanyu ಟೀಮ್ ನೇತೃತ್ವದಲ್ಲಿ ಸಾರಾ ಮಾರ್ಟಿನ್ ವರ್ಷದ ಮೊದಲ ಆನೆಯನ್ನ ಹಿಡಿದಿರ್ತಾರೆ. ನಂತರದಲ್ಲಿ ಅದು ತುಂಬಾ ಚೆನ್ನಾಗಿ ರಿಸಲ್ಟ್ ಕೂಡ ಸಿಕ್ಕಿದೆ. ಒಳ್ಳೆ ರೀತಿಯಲ್ಲೂ ಕೂಡ ಪಳಗಿಸಿದ್ದಾರೆ. ಪಾರ್ಥ ಅಂತ ನಾಮಕರಣ ಕೂಡ ಮಾಡ್ತಾರೆ. ಈ ಮತ್ತಿಗೋಡಿನಲ್ಲಿ ನೀವು ಆನೆಯನ್ನ ನೋಡ್ಬೋದು. ಎಸ್ ಹೌದು, ಸಾರಾ ಮಾರ್ಟಿನ್ ಪಾರ್ಥ ಆಗಿ ಬದಲಾಗಿದ್ದಾನೆ. ಮತ್ತಿಗೋಡು ಕ್ಯಾಂಪ್ ನಲ್ಲಿದ್ದಾನೆ. Abhimanyu ಒಂದು ಹೊಸ ಶಿಷ್ಯ, ಈ ವರ್ಷದ ಒಂದು ಮೊದಲ ಶಿಷ್ಯ ಅಂತಾನೆ ಹೇಳ್ಬೋದು. ಚೆನ್ನಾಗಿ ಟ್ರೈನಿಂಗ್ ಅನ್ನ ಕೊಟ್ಟು ಈಗ ಪಳಗಿಸಿದ್ದಾರೆ. ಆಚೆ ಕೂಡ ಅಂದ್ರೆ ಕ್ರಾಲ್ ನಿಂದ ತೆಗೆದಾಗಿದೆ. ಆಚೆ ಕಡೆ ನಿಂತ್ಕೊಂಡು ಬಹಳಷ್ಟು ರೀತಿಯಲ್ಲಿ ಜನರನ್ನು ಕೂಡ ವೀಕ್ಷಣೆ ಮಾಡ್ತಾ ಇದ್ದಾನೆ ನಮ್ಮ ಪಾರ್ಥ. ಪಾರ್ಥ ಕೂಡ ಅದ್ಭುತವಾದಂತ ಆನೆ. ಸ್ವಲ್ಪ ಪುಕ್ಲ ಆನೆ ಅಂತ ಕೂಡ, ಪಾಪದ ಆನೆ ಅಂತ ಕೂಡ ಹೇಳಲಾಗಿತ್ತು. ಆದ್ರೆ ಇದು ಬೆಳೆನಾಶ ಮಾಡ್ತಾ ಇತ್ತು ಅಷ್ಟೇ, ಯಾರ ಮನುಷ್ಯರ ಮೇಲೆ ಎಲ್ಲೂ ಕೂಡ ಪ್ರಾಣಹಾನಿ ಏನು ಕೂಡ ಮಾಡಿರ್ಲಿಲ್ಲ. ಬೆಳೆನಾಶ ಮಾಡ್ತಾ ಇತ್ತು ಅನ್ನುವಂತ ಕಾರಣಕ್ಕೆ ಈ ಒಂದು ಆನೆನ ಸೆರೆ ಹಿಡಿತಾರೆ. ನಂತರ ಅದನ್ನ ಮತ್ತಿಗೋಡ್ಗೆ ತಗೊಂಡೋಗಿ ಟ್ರೈನಿಂಗ್ ಅನ್ನ ಕೊಟ್ಟು ಕಂಪ್ಲೀಟ್ ಆಗಿ ಕ್ರಾಲ್ ನಿಂದ ಹೊರಗಡೆ ತೆಗಿತಾರೆ. ಸೊ ರಿಸಲ್ಟ್ ಅನ್ನ ನೋಡ್ತಾ ಇರಬಹುದು, ತುಂಬಾನೇ ಚೆನ್ನಾಗಿದೆ. ಇನ್ನ ಚಿಕ್ಕ ವಯಸ್ಸಿನ ಆನೆ, ಬಹಳಷ್ಟು ಏಜ್ ಇದೆ. ಸರಿಸುಮಾರು ಈ ಒಂದು ಆನೆಗೆ ಒಂದು 25 ವರ್ಷ ವಯಸ್ಸಾಗಿರ್ಬೋದು ಬಹುಶಃ ಅಷ್ಟೇನೆ. ಒಳ್ಳೆ ರೀತಿಯಲ್ಲಿ ಆನೆ ಸ್ವಲ್ಪ ಕುಳ್ಳಕ್ಕೆ ಇರ್ಬೋದು, ದಂತ ಕೂಡ ಸ್ವಲ್ಪ ಚಿಕ್ಕದಾಗಿದೆ. ನೋಡಕ್ಕೆ ಸ್ವಲ್ಪ ಸೇಮ್ ಟು ಸೇಮ್ ಕರಡಿ ಇದೆ. ಕರಡಿಯಷ್ಟು ಬಲಶಾಲಿ ಇಲ್ಲ. ಪಾರ್ಥ ಅಂತ ಈಗ ನಾಮಕರಣ ಸಹ ಮಾಡಿದ್ದಾರೆ.